ತುಂಬ ದೊಡ್ಡ ಮಟ್ಟಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನಿಮ್ಗೆ ಅವ್ರ ಪರಿಚಯ ಮಾಡಿಕೊಡ್ಬೇಕು ಅಂತೇನಿಲ್ಲ, because screen ಮೇಲೆ ಅವ್ರು ತೋರಿಸಿದ ತಕ್ಷಣ ಏಯ್ ಇವರಲ್ವಾ,
ರಾಯರ ಮೇಲೆ ಹಣೆಗೂ.
ಹೃದಯ ಏನು ಹೇಳುತ್ತೆ?
ಕೂತ್ಕೊಂಡು ಯಾಕೆ ಟೈಮ್ ವೇಸ್ಟ್ ಮಾಡ್ತೀಯ, ಎದ್ದು ಏನಾರ ಸಾಧನೆ ಮಾಡೋಗು ಅನ್ನತ್ತೆ.
ಭೂಮಿಕಾ ದೇಶಪಾಂಡೆಗೆ ಈಗ ಬದುಕೋದಕ್ಕೆ ರೀಸನ್ ಇದೆಯಾ?
ಎನ್ ನಂಬರ್ ಆಫ್ ರೀಸನ್ಸ್ ಇದೆ.
ಯಾರು ಒಳ್ಳೆಯವರು ಭೂಮಿಕಾ?
ಯಾರು ಒಳ್ಳೆಯವರಲ್ಲ ಇಲ್ಲಿ.
ಏನಾಗಬೇಕು ಲೈಫಲ್ಲಿ?
ಆಸ್ಕರ್ ಗೆಲ್ಬೇಕು. ನೆಗೆಟಿವ್ ಕಮೆಂಟ್ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ, ಆಯಾ ನೀನ್ ಹಾಕೋಗುರು, ನನ್ನ ಲೈಫ್ ನನ್ಗೆ ಗೊತ್ತು.
ಮದುವೆ ಆಗಲ್ವಾ?
ಸಬ್ ಕಾನ್ಶಿಯಸ್ ಮೈಂಡ್ ಅಥವಾ ಕಾನ್ಶಿಯಸ್ ಮೈಂಡ್ ನಲ್ಲೂ I had registered ಗಂಡಸ್ ಅಂದ್ರೆ ಕೆಟ್ಟವರಪ್ಪ. ಇವತ್ತಿಗೆ ಝೀರೋ ಫ್ರೆಂಡ್ಸ್, ಝೀರೋ, ಎಲ್ಲಾನು ಝೀರೋ ಮಾಡ್ಕೊಂಡು for the first time solo ಸಿಂಹಿಣಿಯಾಗಿ ನಿಂತಿದ್ದೀನಿ. ನಾನೇ ಹೀರೋ, ನಾನೇ ಹೀರೋಯಿನ್, ನಾನೇ ವಿಲನ್ನು, ನಾನೇ ಎಲ್ಲಾನು, ನಾನೇ ಕಾಮಿಡಿಯನ್ನು. ಅಮ್ಮ ಅನ್ನೋ ಪ್ರೀತಿ ಅಂತೂ ನಾನು ನೋಡ್ಲೇ ಇಲ್ಲ, ನಂಗೆ ನೆನಪೇ ಇಲ್ಲ ಅಮ್ಮನ ಪ್ರೀತಿ ಅನ್ನೋದನ್ನ. ನನಗೆ ಸಿಕ್ಕಂತಹ ಎರಡನೇ ಜನ್ಮ ಇದು, ಯಾರಿಗೂ ಸಿಗಲ್ಲ. ಅಪ್ಪನ ಜೊತೆ ಬ್ರೇಕಪ್, ತಮ್ಮನ ಜೊತೆ ಬ್ರೇಕಪ್, ಲಿಂಗರಾಜ್ ಜೊತೆ ಬ್ರೇಕಪ್.
ಫ್ರೆಂಡ್ ಜೊತೆ.
ಸ್ಟ್ರಾಂಗ್ ಮೈಂಡ್ ಸೆಟ್ ಅಂತೀರಾ ಅಥವಾ ಏನಂತೀರಾ ನನಗೆ ಗೊತ್ತಿಲ್ಲ.
ಮುಂದೆ ಈ ಜೋಡಿ ಒಂದಾಗಲ್ವಾ?
ನನ್ನ ಕೆರಿಯರ್ ಅಂತ ಬಂದ್ರೆ ಆ ಮಿಸ್ಟೇಕ್ ಮಾಡ್ದೆ ನನ್ನ ಕಡೆಯಿಂದ. ಹೋಗು ನೀನು, ಯಾಕೆ ಬದುಕಿದ್ಯಾ, ನೇಣ್ ಹಾಕೊಂಡು ಸತ್ತೋಗು ನೀನು ಅಂತ ಹೇಳಿ ಮುಗೀತಷ್ಟೆ. ರಾತ್ರಿ ರಾತ್ರಿ ಯಾರ್ಯಾರೋ ಗಂಡಸ್ರು ಮನೆ ಮುಂದೆ ಬರೋದು, 100 ರೂಪಾಯಿ ಕೊಡ್ತೀನಿ ಬಾ ಅನ್ನೋದು, 1000 ರೂಪಾಯಿ ಕೊಡ್ತೀನಿ ಊಟಕ್ಕೆ ಹಾಕ್ಸ್ತೀನಿ ಬಾ ಅನ್ನೋದು. ಬೇರೆ ಹೆಣ್ಮಕ್ಳ ಹಂಗೆ ಮೋಸ್ಟ್ಲಿ ನಂಗೆ ಲೈಫ್ ಇರೋದೇ ಇಲ್ವೇನೋ. ತಂಗಿಗೋಸ್ಕರ ಬದುಕಲ್ಲ, ದೊಡ್ಡಪ್ಪ ದೊಡ್ಡಮ್ಮಗೋಸ್ಕರ ಬದುಕಲ್ಲ, ಇನ್ಯಾರಿಗೋಸ್ಕರ? No option.
ಆ ಬೇಜಾರ್ಗೆ ಜೀವನ ಕಳ್ಕೊಬೇಕಾ?
ಲೈಫ್ ಇಲ್ಲ ಇನ್ನ ಅನ್ನಿಸ್ಬಿಡ್ತು.
ತಂಗಿ ನೆನಪಾಗ್ಲಿಲ್ವಾ?
ಯಾರು ನೆನಪ, ನಾನೇ ನೆನಪಾಗ್ಲಿಲ್ಲ ಸರ್. ಒಂದು ನಂಗೆ ಮುಕ್ತಿ ಕೊಟ್ಕೊಡಿ, ಇಲ್ಲ ನನ್ ಹುಷಾರ್ ಮಾಡಿ ಮನೆ ಕಳ್ಸಿ.
ಇನ್ನು 5 ವರ್ಷ ಆದ್ಮೇಲೆ ಹೇಗಿರ್ತಾರೆ ಭೂಮಿಕಾ?
ಒಂದು 100 CR worth ಬಂಗ್ಲೆ ಇರುತ್ತೆ, ಒಂದು 10-12 ಪಾಶ್ ಕಾರ್ಗಳಿರುತ್ತೆ. ಅವತ್ತಿನ ದಿನ ಸರ್ ನನ್ನ ಪ್ರೈವೇಟ್ ಜೆಟ್ ಅಲ್ಲಿ ಕುಂತ್ಕೊಂಡು ಮಾತಾಡೋಣ ಸರ್. ಸಾವಿನ ಬಾಗ್ಲು ತಟ್ಟು ಬಂದವಳಲ್ಲ, ಒಳಗಡೆ ಹೋಗಿ ಬಂದವಳು ನಾನು. ನಿಂತೋಗಿತ್ತು, ಬ್ಲಾಂಕ್, it was blank.